ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೆ ನೋಡ್ರಿ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತಂತೂ ಕೆಲಸ ಏನೂ ಇದ್ದಿದ್ದಿಲ್ಲ, ಹಾಗಾಗಿ ಹೋಮ್ ಟೂರ್ ಮಾಡಿದ್ದಿಲ್ಲ ನಾನು. ವಿಡಿಯೋ ಮಾಡಿ ಮತ್ತು 5-6 ತಿಂಗಳ ಮ್ಯಾಲೆ ಆಯ್ತು ರೀ. ಅದ್ರ ಹೋಮ್ ಟೂರ್ ಮಾಡ್ಬೇಕಂದ್ರೆ ಹೋಮ್ ಟೂರ್ ನನಗೆ ಮಾಡೋದಾಗಿದ್ದಿಲ್ಲ ಕೆಲಸದಾಗ. ಆ ಸಲಕ್ಕಾಗಿ ಇವತ್ತಂತೂ ಮಳೆ ಬಂದಿತ್ತು ರೀ, ಹೊಲಕ್ಕೆ ಹೋಗಿದ್ದಿಲ್ಲ. ಅದಕ್ಕೆ ಇವತ್ತು ಹೋಮ್ ಟೂರ್ ಮಾಡ್ಬೇಕಂತೇಳಿ ಇವತ್ತು ಹೋಮ್ ಟೂರ್ ಮಾಡತ್ತೀನಿ ರೀ. ಬರ್ರಿ, ಇವತ್ತು ಹೋಮ್ ಟೂರ್ ಮಾಡತ್ತೀನಿ. ಹೆಂಗದ ಅಂತೇಳಿ ಸಿಂಪಲ್ ನಮ್ಮ ಮನೆ, ಹಳ್ಳಿ ಮನೆ ಹೆಂಗದ ಅಂತೇಳಿ ನೋಡ್ಕೊಂಬರಮ್. ಜಾಸ್ತಿನ ಗ್ರ್ಯಾಂಡಾಗೇನಿಲ್ಲ ರೀ ನಮ್ಮ ಮನೆ, ಕಾಣತಿರೈತೆ ಅಲ್ರಿ ನಿಮ್ಗೆ, ಸಿಂಪಲ್ ಆಗ್ಯದ. ಹಿಂದೆ ಹೋಮ್ ಟೂರ್ ಮಾಡತ್ತೀನಿ ರೀ ಮೊದಲ, ಆಮೇಲೆ ನಮ್ಮ ಒಳಗೆ ಮನೆಗಳು ಹೆಂಗವ ಅಂತೇಳಿ ತೋರಿಸ್ತೀನಿ. ಇಷ್ಟೇ ನಮ್ಮ ಜಾಗ ಇರೋದು. ಒಂದು ಇದೇನೋ ಅಲ್ಲೇನು ಕಾಣಿಸ್ತಲ್ರಿ, ಇದಿಷ್ಟೇ ಜಾಗ, ಜಾಸ್ತಿ ಏನು ಜಾಗ ಇಲ್ಲ, ಅಷ್ಟೇ ಸಿಂಪಲ್ ಆಗಿ ಕಮ್ಮಿದಾಗಿ ಅದ. ಓಕೆ, ಕಮ್ಮಿದಾಗಿ ಅದ. ಈ ಕಡೆ ಅಂತೂ ಹೂವಿನ ಗಿಡ ಹಚ್ಚಿ ಯಾವತ್ತ ನಮ್ಮಿದು ಸ್ವಸ್ತಿಕ್ ಹೂವಿನ ಗಿಡ ಅಲ್ಲ.
ಹ್ಮ್. ಸ್ವಸ್ತಿಕ್.
ಇದು ಸ್ವಸ್ತಿಕ್ ಹೂವಿನ ಗಿಡ ಅಲ್ರಿ. ಎತ್ತರ ಆಗ್ಯದ, ಭಾಳ ದಿನ ಏನಾಗಿಲ್ಲ, ಒಂದ್ 6 ತಿಂಗಳು ಆಯ್ತು ಹಚ್ಚಿ. 6 ತಿಂಗಳು ಇನ್ನ ಆಗಿಲ್ರಿ, ಒಂದ್ 4-5 ತಿಂಗಳು ಆಯ್ತು ಹಚ್ಚಿ.
ಹ್ಮ್.
ಅಂದ್ರ ದೇವ್ರಿಗೂ ಹೇಳ್ಸಕ್ಕ ಹೂವ ಅಂತಕ್ಕಾಗಿ ಇದೊಂದು ದೇವ್ರಿಗೆ ಏರ್ಸಕ್ಕ ಬರ್ತದ ಅಂತೇಳಿ ಹಚ್ಚಿದ್ದೆವು. ಇವೆಲ್ಲ ಮಲ್ಲಿಗೆ ಹೂವಿನ ಗಿಡಗಳೇನೋ ಸ್ವಲ್ಪ ಗಿಡ ನೆಳದಲ್ರಿ, ಇಲ್ಲಿ ಜಾಸ್ತಿ ಏನಾಗಿದ್ದಿಲ್ಲ. ಬಂದ
ಮನ್ಯಾಗ ನಾವು ಹುಚ್ಚಿ ಹೋಯ್ತಾ.
ಇಲ್ಲೆಲ್ಲ ಎರಡು ಕಡೆಗೆ ಪತ್ರ ಹಚ್ಚಿಬಿಟ್ಟಿದ್ದಾರೆ. ನಮ್ಮದೇನ ಗೇಟ್ ಪೀಟ್ ಏನೂ ಇಲ್ಲ, ಸುಮ್ಮನೆ ಏನು ಒಳಗೆ ಬರ್ಬಾರ್ದು ಅಂತ ಹೇಳಿ ಕೇಸಿಂದ ಈ ಕಡೆ ಈ ಕಡೆ ಪತ್ರ ಹಚ್ಚಿಬಿಟ್ಟಿದ್ದೆವು. ಇಲ್ಲಂತೂ ಇದಂತೂ ಮಲ್ಲಿಗೆ ಹೂವಿನ ಗಿಡ ಅದ ರೀ. ಅಂದ್ರ ತಲೆಯಾಗ ಇಟ್ಕೊಳ್ಳೋದು, ಗಜರ ಮಾಡೋದಿಲ್ಲ, ಗಜರ ಮಾಡೋದು ಮಲ್ಲಿಗೆ ಹೂವಿನ ಗಿಡ ಅದ.
ಹ್ಮ್.
ಭಾಳ ಎತ್ತರ ಬಳ್ಳಿಗಿತ್ತು.
ಮೋಗ್ರ ಹೂವ. ಮೋಗ್ರ.
ಮೊಗ್ರ ಅದಲ್ಲ, ಒಂದ್ ಸ್ವಲ್ಪ ಕಟ್ ಮಾಡಿ ಬಿಟ್ಟಿದ, ಈಗ ಚಿಗ್ಲಿಗಿತ್ತದ.
ಹ್ಮ್.
ಇದೊಂದು ಕರಿಬೇವು ಗಿಡ ಹಚ್ಚಿದ್ದೆ ಇಲ್ಲಿ. ಮತ್ತ ನಿಂಬೆ ಗಿಡ ಅಂತೂ ಅದೇ ಬೀಜ ಹಾಕಿದ್ರಿ. ವರ್ಷ ಅಂತೂ ಇಲ್ಲೇ ಇರ್ತದೆ, ಸುಮ್ಮ ಯಾರಿಗಾರ ಕುಂದ್ರಕ್ ನಿಂದ್ರಕ್ ಅಂತೇಳಿ ಇದೊಂದು ಹೊರಗೆ ವರ್ಷ ಇರ್ತದ. ಬಟ್ಟಿ ಎಲ್ಲ ಈಗ ಮಳೆಗಾಲ ದಿನ ಅದಲ್ರಿ, ಬಟ್ಟಿ ಎಲ್ಲ ಇಲ್ಲೇ ಹಾಕ್ತೇವಿ. ಅಂದ್ರ ಸುಮ್ ಹೊಲಕ್ಕದು ಹೋದಾಗ ಮಳಿ ಅದು ಬರ್ತಂತೇಳಿ ಮನ್ಯಾಗ ಇದ್ದೇವ ಅಂದ್ರ ಅದಕ್ಕೆ ಹಾಕ್ತಿವಿ, ಮನ್ಯಾಗ ಇದ್ದಿಲ್ಲ ಅಂದ್ರ ಅಂತ ಹೇಳಿ ಕೇಸಿಂದ ಇಲ್ಲೇ ಸುಮ್ಮ ಪತ್ರದಾಗ ಹಾಕಿದ್ದ. ಇದು ಅಂತೂ ಕುರುಗಳಿಗೆ ಮೇವು ಅದ ತರ್ತಾರಲ್ರಿ. ಮೇವು ತಂದಾಗ ಸುಮ್ಮ ಎಲ್ಲ ತಳಗ್ ಬಿದ್ದ ಹೊಲ್ಸತ್ ಅಂತ ಹೇಳಿ ಕೇಸಿಂದ ಇದಿಟ್ಟ ಮೇಲಂಟಿ ನಮನ ಮ್ಯಾಲ ಕಟ್ಟಿ ಬಿಟ್ಟಾರಿ. ಆ ಕುರುಗಳಿಗೆ ಮೇವು ತಂದಾಗೊಮ್ಮ ಅಲ್ಲೇ ಇಡ್ತಾರ. ಇದಿಷ್ಟು ಪತ್ರ ಹಾಕಿದೇವ್ರಿ. ಅಂದ್ರ ಪೈಲೆ ಅಂತೂ ಎತ್ತುಗಳು ಇಲ್ಲೇ ಕಟ್ತಿದ್ದೇವಲ್ರಿ. ಎತ್ತುಗಳು ಇಲ್ಲೇ ಕಡದಾಗ ಮೇವು ಕಣಕಿ ಹಾಕ್ತಿದ್ರಿ ಇಲ್ಲಿ. ಎತ್ತುಗಳು ಈಗೇನು ಎತ್ತುಗಳು ಜಾಸ್ತಿ ಇರ್ಲಿಕ್ಕ. ನೀರಂತೂ ಇಲ್ಲೇ ಕಾಸ್ತೇವ್ರಿ ಹೊರಗೆ. ಇವೆರಡು ಬ್ಯಾರಲ್ ಅಂತೂ ಇಲ್ಲೇ ಇಟ್ಟಿದೇವ್ರಿ ಹೊರಗೆ. ಇಲ್ಲಂತೂ ಇದಿಷ್ಟ ನಾವು ಭಾಂಡೆ ತಿಕ್ಲಿಕ್ಕ ಮತ್ತ ಬಟ್ಟೆ ಒಗಿಲಿಕ್ಕ ಮಾಡಿದೇವ್ರಿ. ಇದು ಭಾಂಡೆ ತಿಕ್ಕಕ್ಕ ಮತ್ತ ಬಟ್ಟೆ ಒಗಿಲಿಕ್ಕ ಆದಂತೆ. ಇದು ಎತ್ತುಗಳ ದವಣಿ ಅದಾರಿ ಇಲ್ಲಿ. ಇದು ನೋಡ್ರಿ ಎತ್ತುಗಳದು ದವಣಿ ಇದು. ಅಂದ್ರ ಎತ್ತುಗಳು ಬಂದಾಕ್ರಮ್ಮ ಇಲ್ಲೇ ಕಟ್ತೀವಿ ನಾವು. ಈಗ ಕುರುಗಳ ಕಲಾಗ ಇದು ಬಲಿ ಹೊಡೆದಿದ್ದೇವ ಅಂತೇಳಿ ಜಾಸ್ತಿ ಎತ್ತುಗಳು ತರಲಾಗಿದ್ದೆವು.
ಇದಿಷ್ಟೆಲ್ಲ ಮಾಡಕ್ ಹೋದಾಗ ಹಿಂಗ ವೇಸ್ಟ್ ಆಗಿ ಸಾಮಾನು ಏನೇನ್ ಇರ್ತಾವ ಅದಿಷ್ಟ ಬಾಟದ ಮೇಲೆ ಇಟ್ಟಿದೇವ್ರಿ. ಜಾಸ್ತಿ ಏನ್ ಇದಕ್ಕ ನಮ್ಗ ಕ್ಲೀನ್ ಅದು ಮಾಡೋದಾಗಲ್ಲ, ಸುಮ್ಮ ಹಿಂಗೆ ಹಬ್ಬಕ್ಕೊಮ್ಮೆ ಇಷ್ಟೇ ಮಾಡೋದಾಗ್ತದ. ಯಾಕಂದ್ರ ಇಲ್ಲಿ ಎತ್ಗೋ ಕಡತೇವಲ್ರಿ, ಅವೆರಡು ಮಾಡೋದಾಗ ಏನಾರ ವೇಸ್ಟ್ ಇದ್ದು ಒಂದ್ ಸಾಮಾನ್ ಇದ್ದು ಅಂದ್ರ ಅಲ್ಲಿ ಇಡ್ತೇವ್. ಮತ್ತ ಬಾಟದ ಮೇಲೆ ಬಿ ಅದೇ ಹಿಂಗ ಒಕ್ಕಲ್ತನ ಸಾಮಾನ್ಯದ ಅಲ್ಲೇ ಇಡ್ತೇವ್ರಿ. ಇದೊಂದು ದವಣಿ ಎತ್ಗೋ ಸಲಕ್ಕೆ ಕಟ್ಸಿದೇವ್ರಿ. ಅಂದ್ರೆ ಈ ಗಾಡಿ ಕಟ್ಟೋ ಟೈಮಿಗೆ ಎತ್ಗೊಳಿಕ ಅಂತ ಹೇಳಿ ಕಟ್ಟಿದ್ದೆವು. ಜಾಸ್ತಿ ಏನ ಕುರಿಗಳೇ ಹಾಕ್ತೇವ್ರಿ. ಈಗ ಇದು ಬಲಿ ಅಂತೂ ಮೊದ್ಲೇನಿದು ಬಲಿ ಇದ್ದಿದ್ದಿಲ್ರಿ, ಈ ಕಡೆ ಈ ಕಡೆ ಕುರಿಗಳ ಸಲ್ಯಾಕ ಅಂತ ಹೇಳ್ಕೇಸಿಂದ ಇದು ಬಲಿ ತಂದು ಹೊಡೆದಿದ್ದೆವು. ಇದು ಅಂತೂ ಸೈಕಲ್ ರೀ, ಭಾಳ ದಿನದ ಸೈಕಲ್ ಇದು. ಇದು ಅಂತೂ ಏನೇ ಇಲ್ಲ ಅಂದ್ರ ಒಂದ್ 15-20 ವರ್ಷದಿಂದ ಸೈಕಲ್ ಅದ. ಆದ್ರ ಅವಾಗಂತೂ ಜಾಸ್ತಿ ಸೈಕಲ್ ಮೇಲೆ ವ್ಯಾಪಾರಸ್ತಿದ್ರು. ಈಗಂತೂ ಗಾಡಿಗಳು ಅದಲ್ರಿ, ಗಾಡಿ ಮೇಲೆ ಇದಕ್ಕಂತೂ ಜಾಸ್ತಿ ಯಾರು ನಮ್ಮ ಎಲ್ಲೂ ಇದನ್ನಂದ್ರ ಎಲ್ಲೂನೇ ಜಾಸ್ತಿ ನಡೆಸ್ತಾನ. ನಮ್ಮ ಮನ್ಯಾಗಾರು ನಮ್ ಗೌಡಗಂತೂ ಇನ್ನ ಸೈಕಲ್ ಬರಂಗಿಲ್ಲ, ಅದಕ್ಕಾಗಿ ನಮ್ಮ ಮನ್ಯಾಗ ಸೈಕಲ್ ಆಡೋರ್ ಬೇರೆ ಇಲ್ಲ. ನಮ್ಮೆಲ್ಲೂ ಅಂತೂ ಊರಿಗೆ ಹೋಗ್ಯಾನಲ್ರಿ, ಅವನೇ ಬಂದಂದ್ರ ಇಟ್ಟು ಆಡಿಸ್ತಾನ. ಇವು ನಮ್ಮ ಕುರಿ, ಇವಂತೂ ಮೂರ್ ಕುರಿಗಳವ ರೀ. ಇವು ಮೂರು ಮರಿಗಳೇ ಅವ, ಇನ್ನ ಸಣ್ಣ ಭಾಳ. ಒಂದ ಇವ್ರವ್ವ ಕಾಯ್ಕುಲಿ ಹೋತಾಳ್ರಿ, ಅಂದ್ರ ನಾಲ್ಕೇ ಅವ ರೀ ಕುರಿಗಳಂತೂ ನಮ್ಮಲ್ಲಿ. ಇವು ಮೂರ್ ಮನೆಗೆ ಇರ್ತಾವ, ಅಂದ್ರ ಹೊಟ್ಟ ಕಣಕಿ ಹಿಂಗೆ ಹಾಕ್ತೇವ್ ತಂದು ಮೇವು ತರ್ತೇವ್ ಹೊಲಕ್ ಹೋದಾಗರ. ಇದ್ರ ಅವಂತೂ ಕಾಯ್ಕುಲಿ ಹೋತದ್ರಿ, ಮನ್ಯಾಗಂತೂ ಇರ್ಲ, ಅಂದ್ರ ಸಂಜಿಗೆ ಈಗ ಬರ್ತದ. ಇದು ಅಂತೂ ಕುರಿಗಳೆಲ್ಲ ತಳಗ್ ಕಾಲ ಹೊಟ್ಟ ಹಾಕೊಂಡು ಎಲ್ಲಾ ಕಾಲ್ ಚಲಪಲಿ ಮಾಡತ್ತಾವ ಅಂತೇಳಿ ಮೊನ್ನೆ ಎಲ್ಲ ಇದು ಮುತ್ತೆ ಇದೊಂದು ಚಲೋ ಹೊಸ ಬುಟ್ಟಿಗೇನೆ ತಂತಿ ಕಟ್ಟಿ ಮ್ಯಾಲ್ ಸಿಗಿಸ್ಬಿಟ್ಟಾರ ಇದಕ್ಕ. ಇಲ್ಲಿ ಅಂತೂ ಇಲ್ಲಿ ಒಂದ್ ಸ್ವಲ್ಪ ಏನ್ರಿ ಬಟ್ಟಿ ಅದು ಒಂದ್ ಸ್ವಲ್ಪ ಜಾಸ್ತಿ ಮಳಿ ಬತ್ತಂದ್ರ ಇಲ್ಲಿ ಬಿ ಹಾಕ್ತೇನ್ರಿ. ಆ ಗಾಡಿ ಅಂತೂ ಇಲ್ಲೇ ನಿಂದಿರ್ಸ್ತಾರ್ರಿ. ಇದಿಷ್ಟ ಗಾಡಿ ನಿಂದಿರ್ಸಕ್ಕೆ ಮಾಡ್ಬಿಟ್ಟಾರ, ಅಂದ್ರ ಎಲ್ಲಿ ಜಾಗ ಬಿ ಇಲ್ಲ ಕಡಿ. ಆ ಸಲಕ್ಕಾಗಿ ಇದಿಷ್ಟು ಜಾಗ ಗಾಡಿ ನಿಂದಿರ್ಸಕ್ಕೆ ಆಗ್ಬಿಟ್ಟದ್ರಿ. ಅಂದ್ರ ಇಲ್ಲೇನ್ ಕುಂದ್ರದ ನಿಂದ್ರದು ಏನು ಮಾಡಂಗಿಲ್ಲ ನಾವು. ಇದೊಂದು ಗಾಡಿ ನಿಂದಿರ್ಸಕ್ಕೆ ಹವಾರಿ ಆಗ್ತದ. ಆ ಸಂಜೆ ಕಡೆ ಬಂದು ಇಲ್ಲೇ ನಿಂದ್ರದ್ರ ಅಂದ್ರ ಆಯ್ತು, ಇಲ್ಲಿ ಯಾರಿಗೆ ಕುಂದ್ರಕ ನಿಂದ್ರಕ್ ಬಿ ಜಾಗ ಇರಂಗಿಲ್ಲ. ಅದಿಷ್ಟು ಹತ್ತಿ ಚೀಲ ಹಚ್ಚಿ ಬಿಟ್ರ ಅಂದ್ರೆ ಈ ಕಡೆ ಒಂದ್ ಕಟ್ಟಿ ಅದ್ರ ಮ್ಯಾಲ ಹೆಸ್ರಿ ಕಟ್ಟಿ ಅದಲ್ಲ, ಅಲ್ಲಿಷ್ಟು ಹತ್ತಿ ಚೀಲ ಹಚ್ಚಿ ಬಿಟ್ಟಾರ. ಕೊಡಗಳಂತೂ ಈ ಕಡೆ ಇಷ್ಟು ಜಾಗ ಉಳ್ದಲ್ರಿ, ಈ ಕಡೆ ಇಷ್ಟು ಕೊಡಗಳು ಇಟ್ಕೋತೀವಿ. ನಮ್ಮ ಅಡಿಗೆ ಮನೆ ಹೆಂಗದೈತಿ ಅಂದ್ರ ಪತ್ರ ಅದ್ರಿ, ನಮ್ದೇನ್ ಕಟ್ಟಿದಲ್ಲ ಅಡಿಗೆ ಮನಿ. ಹಿಂಗದ ನೋಡ್ರಿ ನಮ್ಮ ಅಡಿಗೆ ಮನೆ ಅಂತೂ. ಇಲ್ಲೆಲ್ಲಾ ನನಗ ಅಡಿಗೆಗೆ ಏನೇನ್ ಸಾಮಾನ್ ಬೇಕು ಫಳಿ ಕಟ್ಟಿ ಬಿಟ್ಟಿನ್ರಿ ಇಲ್ಲಿ. ಅಂದ್ರ ಇಲ್ಲೆಲ್ಲಾ ಕಟ್ಟಿದು ಅಂತೂ ಅಲ್ಲಲ್ರಿ, ಇದು ಪತ್ರದ ಮನಿ ಅದ. ಆ ಸಲಕ್ಕಾಗಿ ಮಾಡೋದು ಏನು ಇಲ್ರಿ ಇದಕ್ಕ. ಹಿಂಗಾಗಿ ಇದೊಂದು ಫಳಿ ಕಟ್ಟಿಬಿಟ್ಟಿನಿ. ನನಗೆ ಏನೇನ್ ಬೇಕು ಅಡಿಗೆಗ್ ಬೇಕಾಗಿವೆಲ್ಲ ಸಾಮಾನುಗಳೆಲ್ಲ ಇಲ್ಲೇ ಇಟ್ಕೋತೀನಿ. ಈ ಕಡೆ ಇಷ್ಟು ನಾವು ಅಡಿಗೆ ಮಾಡಿಟ್ಟಿದ್ದು ಇಲ್ಲೇ ಇಡ್ತೀನಿ ರೀ. ಏನಾರ ಪಲ್ಯ ಅನ್ನ ಮಾಡಿದ್ರೆ ಅಲ್ಲಿ ಇಟ್ಟಿನಲ್ರಿ, ಅಲ್ಲೇ ಇಡ್ತೀನಿ. ಇಲ್ಲಿಷ್ಟು ಒಲಿ ವಾರಿ ಸಿಂಪಲ್ ಆಗಿ ಇವತ್ತ ರಂಗೋಲಿ ಹಾಕಿದ್ದೆವು. ಅಂದ್ರ ಮುಂಜಾನೆ ಅಮಾಸಿ ಇತ್ತಲ್ರಿ ಇವತ್ತ. ಡೈಲಿ ಅಂತೂ ಇಲ್ಲೇ ಅಡಿಗೆ ಮಾಡ್ತೀನಿ ನಾನು. ಗ್ಯಾಸ್ ಮೇಲೆ ಅಂತೂ ಏನು ಮಾಡಲ್ಲ ನಾನು, ಅಸಲಕ್ಕೆ ಇದೇ ಒಲಿ ಮೇಲೆ ಮಾಡ್ತೀನಿ.
ಇಲ್ಲಿಷ್ಟು ಭಾಂಡಿಗಳು ಅಂದ್ರ ಡೈಲಿ ವಾಪಸ್ ಭಾಂಡಿ ಏನ್ ಇರ್ತಾವಲ್ರಿ ಅಷ್ಟು ಇದೆ. ಕಿಟಕಿ ಅದ ರೀ ಇದು, ಹೊರಗ ಒಳಗ ಪಡಸಲ್ಗಿದ್ದು ಕಿಟಕಿ ಅದ. ಆ ಸಲಕ್ಕೆ ಯೂಸ್ ಭಾಂಡಿಗಳೆಲ್ಲ ಇಲ್ಲೇ ಹಾಕ್ತೀನಿ, ಏರಾಕ್ ಬಿಡ್ತೀನಿ. ಇದೊಂದು ಸುಮ್ಮ ಉಳ್ಳಾಗಡ್ಡಿಗೆ ಅದಕ್ಕ ಅಂತ ಹೇಳಿ ಕಿಸಿಂದ ಕಟ್ಟಿದ್ರಿ. ಆ ಉಳ್ಕಿವೇನು ಬೊಗಣಿ ಅಲ್ಲಿ ಏನೇ ಅಲ್ಲಿ ಉಳ್ಕಿ ಸಾಮಾನಂತೂ ಇಲ್ಲಿ ಏರಾಕ್ ಬಿಡ್ತೀನಿ ರೀ. ಇವೆರಡು ಬೊಣಿ ಅದು ಇಡ್ಲಕ್ಕ ಅಂತೇಳಿ ಫಳಿ ಕಟ್ಟಿದ್ದ. ಇಲ್ಲಿ ಅಂತೂ ರೊಟ್ಟಿ ಬಂಡಿ ಮತ್ತ ನಾ ಚಪಾತಿ ಮಾಡೋ ಮಣಿ ಅದಿಷ್ಟು ಕಲ್ಗಲ ಇಲ್ಲೇ ಇಡ್ತೀನಿ ರೀ. ಜಾಸ್ತಿ ಏನು ಸಣ್ಣದ್ ಭಾಳ ಅದ ರೀ ಇದು. ಒಂದ್ ಸ್ವಲ್ಪ ಅಂದ್ರ ಫುಲ್ ವಿಡಿಯೋ ತೋರಿಸ್ತೀನಿ ರೀ ನಿಮ್ಗ. ನೋಡ್ರಿ, ಇದಂತೂ ಇಷ್ಟೇ ಅದ ಕೋಲಿ. ಇದು ಇಷ್ಟದಾಗೆ ಅಡ್ಗೆ ಮಾಡ್ತೀನಿ. ಸುಮ್ಮ ಸಣ್ಣದ ಅಂತ ಹೇಳಿ ಜಾಸ್ತಿ ಏನೋ ಸಾಮಾನಿಗಳು ತಂದು ಇಲ್ಲಿ ಇಟ್ಟಿಲ್ರಿ ನಾನು, ಒಳಗೆ ಇಟ್ಟಿನಿ. ಇನ್ನ ಒಳಗಿನ ಮನಿಗಳು ತೋರಿಸ್ತೀನಿ ಬರ್ರಿ. ರೂಮ್ಗಳು ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದೇ ನಮ್ಮದ ಪಡ್ಸಲ್ಗಿ ಫಸ್ಟ್ ರೂಮ್ ಇದು. ಸುರುವಿಂದ ತೋರಿಸ್ತೀನಿ, ಮನಿನ ತೋರಿಸ್ತೀನಿ. ಇವೆಲ್ಲ ಡಬ್ಬಗಳಂತೂ ಇಲ್ಲೇ ಇಟ್ಟಿದ್ರೆ ನಾನು, ಅಂದ್ರೆ ಯಾವಾಗ ಬಿ ಇಲ್ಲೇ ಇಡ್ತೀನಿ. ಮತ್ತ ಅವೆರಡು ಟಾಕಿ ಅವ. ಆ ಟಾಕಿಗೆ ಹೋದಾಗ ಬಿ ಏನಾರ ಸಾಮಾನ್ಯ ಅದ ಹಿಂಗ ಅಡಿಗೆ ಬೇಕಾಗಿದ್ದೆಲ್ಲ ಹಿಂಗ ಹಪ್ಪಳ ಶಾಂಗಿ ಎಲ್ಲ ಅದ್ರಾಗ ಹಾಕಿಟ್ಟಿನಿ. ಇದು ಅಂತೂ ನಮ್ ಸುಮ್ಮ ಏನ್ರೆ ಸಣ್ಣ ಸಣ್ಣ ಸಾಮಾನ್ಯ ಇಡ್ಲಿಕ್ಕೆ ಬರ್ತದ ಅಂತ ಹೇಳಿ ಕಿಸಿಂದ ಸಣ್ಣ ಸಣ್ಣ ಸಾಮಾನ್ಯಗಳೆಲ್ಲ ಇಲ್ಲೇ ಇಟ್ಟೀನ್ರಿ. ಇದು ಈ ಮಾಡಂತೂ ಕುಲಾನಿ ಅದ ರೀ. ಜಾಸ್ತಿ ಏನು ಈ ಮಾಡಕ್ ಹೋದಾಗ ಏನು ಸಾಮಾನ್ಯ ಹೇಳೋದು ಇಡಂಗಿಲ್ಲ. ಇದೇನು ಒಂದು ಹೊರ್ಸಿ ನೂಲ ಮಾನಿ ಹೊರ್ಸ ಮಾಡ್ಬೇಕಂತೇಳಿ ಇದಿತ್ತು ಹೊರ್ಸಿ ನೂಲ್ ತಂದ್ ಇಟ್ಟಾರಿ, ಅದ್ರ ಏನ ಹೊರ್ಸ ಮಾಡಿಲ್ಲ. ಇಲ್ಲಂತೂ ಒಳದರಿ, ಅಂದ್ರ ಹಿಂಗ ಏನಾರೇ ಕುಟ್ಟಕ ಹೂರ್ಣ ಇರ್ಲಿಕ್ಕ. ಇದೊಂದ್ ಕಿಟಕಿ ಅದ ರೀ. ಕಿಟಕಿ ಅಂತೂ ಭಾಳ ಸಣ್ಣದ ರೀ ಇದಕ್ಕ. ಅಂದ್ರ ಆ ಕಡೆ ದೊಡ್ಡದ, ಈ ಕಡೆ ಸಣ್ಣದ. ಈ ಕಿಟಕಿಯಾಗ ಒಟ್ಟು ನಮ್ ದಾನು ಅಂತೂ ರಂಗೋಲಿ ತಂದ್ ಇಟ್ಟಾಳ್ರಿ ಇಲ್ಲಿ. ಇಲ್ಲಿ ನಮ್ ಗೌಡಂದು ಜಟ್ಟುಂದು ಬ್ಯಾಗ್ ರೀ. ಇವು ಬುಕ್ ಅಂತೂ ನಮ್ ಗೌಡಗ ಬೇಕಾಗ ದಿನ ಎಷ್ಟು ಬೇಕತ್ತ ಅಷ್ಟು ಬುಕ್ಕ ತಂದ ಇಲ್ಲೇ ಇಡ್ತಾನ. ಗೌಡಗ್ ಹತ್ತವ ಸಾಲಿ ಹೋಗೋ ಬುಕ್ಕಗಳವ. ಇವೆರಡು ಮಾಡಂತೂ ಕುಲಾನೇ ಇರ್ತಾವ್ರಿ. ಜಾಸ್ತಿ ಏನ್ ಸಾಮಾನಿಗಳು ಇಡಂಗಿಲ್ಲ ನಾನು ಇದ್ರಾಗ. ಎಷ್ಟು ದಿನ ಮನ್ಯಾಗ ಇದ್ದಾಗ ಹೊಲ್ದ್ ಇಟ್ಟಿದ್ದ ಅವಂತೂ ಇನ್ನ ಇಲ್ಲೇ ಸಿಗ್ಸೀನಿ. ಇದು ಅಂತೂ ನಮ್ಮ ಮುತ್ಯಾರ ಫೋಟೋ ರೀ. ಅಂದ್ರ ಇದು ನಮ್ಮ ಮುತ್ಯಾರದು ಫೋಟೋ ರೀ. ಅಂದ್ರ ಇದೊಂದು ಫೋಟೋ ಇಲ್ಲೇ ಸಿಗ್ಸಿದ್ದೆವು. ಒಳಗೊಂದ್ ಫೋಟೋ ಅದ, ಅದ್ರ ಅದು ಜಗಲಿ ಮೇಲೆ ಅದ. ಅದಕ್ಕಾಗಿ ಇದೊಂದು ಫೋಟೋ ಅಂತೂ ಇಲ್ಲೇ ಎದುರಿಗಂತ ಇಲ್ಲೇ ಸಿಗ್ಸಿದೆವು. ನಾನು ಬಟ್ಟೆ ಹೊಲಿಯವು ಯಾವೇ ಹಿಂಗ್ ಬ್ಲೌಸ್ ಆಗ್ಲಿ ಏನೇ ಆಗ್ಲಿ ಇದೇ ಮಾಡೋದಾಗೆ ಇಟ್ಟಿನ್ರಿ. ಅಂದ್ರೆ ಯಾವ ಕಟ್ ಮಾಡಿ ಇಟ್ಟಿರ್ಲಿ ಯಾವ ಇರ್ಲಿ ಇದೇ ಮಾಡೋದಾಗೆ ಇಟ್ಟೀನಿ. ಇದು ನಂದು ಬಟ್ಟೆ ಹೊಲಿಯೋದು ಮಿಷನ್ ರೀ. ಅಂದ್ರ ಕರೆಂಟ್ ಮ್ಯಾಗಿದೆ ಅದ್ರಿ. ಇದಕ್ಕೆ ಮೋಟ್ರ್ ಅದು ಎಲ್ಲ ಅದ. ಅಂದ್ರೆ ಕಾಲ್ ಮೇಲೆ ಅದು ಜಾಸ್ತಿ ಏನು ಹೊಲಿಯಂಗಿಲ್ಲ ನಾನು, ಕರೆಂಟ್ ಮೇಲೆ ಹೊಲಿತೀನಿ. ಆ ಸಲಕ್ಕಾಗಿ ಮೋಟ್ರ್ ಸಟ್ಟಾನಿ ಅದ ಇದು ಮಿಷನ. ಇನ್ನೇನು ಮಳೆಗಾಲದಾಗಂತೂ ಹೊಲಿಯಂಗಿಲ್ರಿ. ಏನೋ ಇಷ್ಟು ದಿನ ಬ್ಯಾಸಿಯಾಗ ಹೊಲಿತಿದ್ದ, ಆದ್ರೆ ಸುಮ್ ಯಾವಾಗಾರೆ ಹೊಲಿತೀನಿ, ಜಾಸ್ತಿ ಡೈಲಿ ಅಂತೂ ಹೊಲಿಯಂಗಿಲ್ಲ ನಾನು. ಯಾಕಂದ್ರೆ ಹೊಲದ ಕೆಲಸದಾಗಂತೂ ಬಟ್ಟೆ ಹೊಲಿಯೋದಂತೂ ಒಟ್ಟ ಆಗಲ್ಲ ನನಗೆ. ಆ ಸಲಕ್ಕಾಗಿ ಸುಮ್ ನನ್ನವೇ ಇಷ್ಟು ಯಾರುವರೆ ಹಂಗೆ ಹೊಲ್ದ್ರೆ ಇಷ್ಟು ಮಿಷನ್ ಚಾಲು ಮಾಡ್ತೀನಿ. ಕ್ಯಾಲೆಂಡರ್ ಅಂತೂ ಇಲ್ಲೇ ಸಿಗಿಸ್ಬಿಟ್ಟಿದೇವ್ರಿ. ಇವಂತೂ ಫೋಟೋಗಳ ಮೊದಲಿಗೆ ಮನಿ ಕಟ್ಟೋ ಟೈಮಿಗೆ ಗೋಡೆಗೆ ಜಾಯಿಂಟ್ ಮಾಡಿದ್ದಾರೆ ಇದು. ಇದು ಅಂತೂ ನಮ್ಮ ಅತ್ತಿ ಫೋಟೋ ಇರೋದು, ನಮ್ಮ ಅತ್ತಿ ಅವ್ರ ಫೋಟೋ. ಇಲ್ಲಿ ತಳಗ ದೇವ್ರ ಫೋಟೋನೇ ಅವ ಇವು. ಲಕ್ಷ್ಮಿ ಫೋಟೋ, ಇದು ನಾಗರ ದೇವ್ರ ಫೋಟೋ ಮತ್ತು ದೇವಿ ಫೋಟೋ ಅವ. ಇಲ್ಲಿ ಅಂತೂ ಹರಲ್ರಿ ಇವರು, ನಮ್ಮ ಮುತ್ತಿ ಹರಲ್ರಿ. ನಾನಂತೂ ಮುತ್ತಿ ಅಂತಾನೆ ಕರಿತೀನಿ, ಅಂದ್ರೆ ನಮ್ಮ ಮಾವ್ರದ್ರಿ. ನಮ್ಮ ಮುತ್ಯಂದು ಅಪ್ಪವ್ರಿ ಇವರು. ನಮ್ಮ ಮುತ್ಯಂದು ಅಪ್ಪವ್ರ ಇವರು. ಈಚೆಗಡೆ ಗಣೇಶನ್ ಫೋಟೋ ಅದ ರೀ. ಅಲ್ಲಿ ಹರಲ್ರಿ ಅವ್ರಂತೂ ಇವ್ರು ತಮ್ಮರಿ ಅವರು. ಈ ಮುತ್ಯಂದ ತಮ್ಮ ಇಬ್ರು ಅಣ್ಣ ತಮ್ಮನೇ ಹರವ್ರು. ಆ ಪರಮಾತ್ಮ ಪಾರ್ವತಿ ಫೋಟೋ ರೀ. ಬೇರೆ ಫೋಟೋ ಸಿಕ್ಸಿದ್ದೇವೆ ಇಲ್ಲಿ, ಹಂಗಾಗಿ ಇದೆಲ್ಲ ಇದು ಪ್ಲಾಸ್ಟಿಕ್ ಹಚ್ಚಿ ಬಿಟ್ಟದ, ಹಂಗಾಗಿ ಜಾಸ್ತಿ ಕಡಕ್ ಕಾಣಲಾಗ್ಯದ. ಈ ಕಡೆ ಅಂತೂ ಎಲ್ಲ ಚೀಲ ಹಚ್ಚಿ ಬಿಟ್ಟಿದ್ದೇವ್ರಿ. ಅಂದ್ರ ತೊಗರಿ ಚೀಲ ಮತ್ತ ಜೋಳ ಚೀಲ. ಈ ಕಡೆ ಅಂತೂ ಜಾಗ ಅಂತೂ ಖುಲ್ಲನೇ ಇಲ್ರಿ. ಆ ಸಲಕ್ಕಾಗಿ ನಾವ್ ಎಷ್ಟು ದಿನ ಹೋಮ್ ಟೂರ್ ಮಾಡೋದಾಗಿದಿಲ್ರಿ. ಎಲ್ಲ ಹತ್ತಿ ಮತ್ತ ತೊಗರಿ ಪ್ಯಾಕ್ ಆಗಿತ್ತು. ಆ ಸಲಕ್ಕಾಗಿ ಇವತ್ತು ಹೋಮ್ ಟೂರ್ ಮಾಡತ್ತಿದ. ಈ ಕಡೆ ಎಲ್ಲ ತೊಗರಿ ಅವರಿ, ತೊಗರಿ ಚೀಲ ಪ್ಯಾಕ್ ಮಾಡಿಬಿಟ್ರೆ ತೊಗರಿ ಜೋಳ ಎಲ್ಲಾನೇ ಮಿಕ್ಸಿ ಅವ್ರಿ. ಇದ್ರಾಗ ತೊಗರಿ ಜೋಳ ಮಿಕ್ಸ್ ಮಾಡಿ ಇದಿಷ್ಟು ಜಾಗನೇ ಚೀಲಗಳು ಹಿಡಿದು ಬಿಟ್ಟದ್ರಿ. ಹಾಗಾಗಿ ಈ ಕಡೆದೆಲ್ಲ ವಿಡಿಯೋ ಅಂತೂ ಮಾಡೋದಂತೂ ಆಗಂಗಿಲ್ಲ. ಇಲ್ಲೊಂದು ಮಾಡಾದ ರೀ, ಮೂರ್ ಥರದ ಮಾಡಾದ, ಅದೆಲ್ಲ ಒಳಗೆ ಪ್ಯಾಕ್ ಆಗಿಬಿಟ್ಟದ, ಚೀಲದಾಗ ಪ್ಯಾಕ್ ಆಗಿಬಿಟ್ಟದ. ಇದಂತೂ ಟಿವಿ ನಂಬುದು ಹಿಂದಕಿನ ಟಿವಿ ಅದು. ಈಗಿಂದಂತೂ ಈಗೆಲ್ಲ ಗೋಡೆಗೆ ಹಚ್ಚ ಟಿವಿಗಳದು ಬಂದಾವಲ್ರಿ. ಈ ಟಿವಿ ಇದ್ರು ನಮ್ಮ ಮನ್ಯಾಗ ಜಾಸ್ತಿ ಯಾರು ಟಿವಿ ನೋಡಂಗಿಲ್ರಿ. ಏನೋ ನ್ಯೂಸ್ ಅದು ಮತ್ತೇನೆ ಜಾಸ್ತಿ ನೋಡ್. ಇಲ್ಲೆಲ್ಲ ನಮಗ ಏನು ಸುಮ್ ಹುಡುಗರ್ದು ಎಲ್ಲ ಹಿಂಗ ಏನೇನ್ ಬೇಕು ಸಾಮಾನ್ಯ ಅದೆಲ್ಲ ಸಣ್ಣ ಸಣ್ಣ ಸಾಮಾನುಗಳು ಈಚೆ ಕಡೆ ಇಟ್ಕೊಂಡಿನ್ರಿ ನಾನು. ಇದಿಷ್ಟದಾಗ ಅಡ್ಗೆ ಮಾಡಿ ಹೊರಗೆ ಇಡಂಗಿಲ್ರಿ, ಯಾಕಂದ್ರೆ ಸಣ್ಣದಲ್ರಿ ಅಡ್ಗೆ ಮನೆ ಅಂತೂ. ಹಾಗಾಗಿ ಅಡ್ಗೆ ಮಾಡಿ ಮುಂಜಾನೆ ಇಲ್ಲೇ ಇದೇ ಮಾಡ್ದಾಗೆ ತಂದಿಡ್ತೀನಿ. ಇಲ್ಲೆಲ್ಲ ಬ್ಯಾಳಿ ಮತ್ತು ನನಗೆ ಏನೇನು ಬೇಕೋ ಅವೆಲ್ಲ ಡಬ್ಬದಾಗ ಇಲ್ಲೇ ಇಟ್ಟೀನಿ. ಇದೊಂದು ಎಲ್ಲ ತರಕಾರಿ ಹಾಕೋದು ಇಲ್ಲೇ ಒಳಗೆ ಇಟ್ಟೀನಿ ರೀ. ಹೇಳಿದ್ನಲ್ರಿ ನಾನು ಅಡುಗೆ ಮನೆ ಸಣ್ಣದ ಅಂತೇಳಿ, ಹಾಗಾಗಿ ಎಲ್ಲ ಸಾಮಾನುಗಳು ಇಲ್ಲೇ ಇಟ್ಟೀನಿ. ಇಷ್ಟ ಏನಾರ ಹಿಂಗೆ ಚೀಟಿ ಪಿಟಿ ಸಿಗಿಸ್ಲಿಕ್ಕ ಇಲ್ಲೇ ಸಿಗಿಸ್ಬಿಡ್ತಾರೆ. ಇಲ್ಲೊಂದು ಕರಡಿ ಅದ. ಫಸ್ಟ್ ಜಗಲಿ ಕೊಲಿ ತೋರಿಸ್ತೀನಿ ರೀ ನಿಮಗೆ. ಅಂದ್ರ ಫಸ್ಟ್ ದೂರ ಇದ್ರ ಫಸ್ಟ್ ದೇವ್ರ ಮನೆ ತೋರಿಸ್ತೀನಿ ರೀ. ಇದೇ ನೋಡ್ರಿ ನಮ್ಮ ದೇವ್ರ ಮನಿ. ಫಸ್ಟ್ ನಿಮಗೆ ಜಗಲಿನೇ ತೋರಿಸ್ತೀನಿ ರೀ.
ಇಲ್ಲಿ ಅದ ನೋಡ್ರಿ ನಮ್ ಜಗಲಿ ಅಂತೂ, ದೇವ್ರುಗಳಂತೂ, ಎಲ್ಲಾ ದೇವ್ರುಗಳು ಬಿ ಇಲ್ಲೇ ಅವ ರೀ. ಇದೊಂದು ಶ್ರಾವಣ ತಿಂಗಳದಾಗ ಲಕ್ಷ್ಮಿ ಕುಂದ್ರಸ್ತೀನಲ್ರಿ. ಹಾಗಾಗಿ ಇದೇ ಚರ್ಗಿಗೆ ಮತ್ತೆ ಟಂಗಿಗೆ ಇಲ್ಲೇ ಇಟ್ಬಿಟ್ಟಿದ್ ನಾನು, ಮೂರ್ತಿ ತೆಗ್ದಿಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ದ. ಎಲ್ಲಾ ದೇವ್ರುಗಳು ಬಿ ಇಲ್ಲೇ ಜಗಲಿ ಮೇಲೆ ಅವ್ರಿ. ಅವೆಲ್ಲ ಫೋಟೋ ಏನು ಗೋಡೆ ಸಿಗ್ಸಿಲ್ಲ, ನಾ ಜಗಲಿ ಮೇಲೆ ಇಟ್ಟೀನಿ. ಇಟ್ಟಿದ್ದು ಟಿಜೋರಿ ರೀ, ಈಚೆಗಡೆ ಟಿಜೋರಿ ಇಟ್ಟಿದ್ದೆವು. ಇದು ಅಂತೂ ಲಿಮಿಟ್ ರೀ, ಜಾಸ್ತಿ ಏನದಕ್ಕ ವಾಪಸ್ ಅಲ್ರಿ ಅವರು ತೋಳಲ್ಲಿ ಒಟ್ಟ, ಅದಕ್ಕಾಗಿ ಇಲ್ಲೇ ಮ್ಯಾಲ ಇಟ್ಬಿಟ್ಟಿನಿ. ಇದು ಬಾಸ್ಕೆಟ್ ರೀ, ನಮ್ ಜಟ್ಟುಂದು ಗೌಡಂದು ಎಲ್ಲ ಹುಡುಗರ ಬಟ್ಟೆ ಇದ್ರಾಗೆ ಹಾಕಿಟ್ಟಿನಿ. ಇದೊಂದು ಫ್ಯಾನ್ ಅದ, ಮುತ್ಯ ದಿನ ಡೈಲಿ ಹಚ್ಕೋತಾರ ಇದಕ್ಕೆ ಫ್ಯಾನ್ ಅಂತೂ ಇಲ್ಲಿ ಅದ. ಕೂಲರ್ ಅಂತೂ ಮುತ್ಯ ಹಚ್ಕೊಳಂಗಿಲ್ರಿ, ಅದಕ್ಕೆ ಇದೇ ಫ್ಯಾನೇ ಹಚ್ಕೋತಾರ. ಇಷ್ಟ ಮನೆ ಮತ್ತ ಅಡ್ಗೆ ಬೇಕಾಗೆಲ್ಲ ಅದು ಒಂದ್ ಸ್ವಲ್ಪ ಖಾರ ಡಬ್ಬ ಅದೆಲ್ಲ ಇಲ್ಲೇ ಇಟ್ಟೀನ್ರಿ. ಇದ್ರಾಗೆಲ್ಲ ನಾನು ಹೊಸ ಅರ್ಬಿಗಳು ಪ್ಯಾಕ್ ಮಾಡಿಟ್ಟೀನಿ.
ನೀಡ್ತೀನಿ ನಾನು ಕೋಚಿನ ಅಭಿಯಾನಿ.
<laughs> ಖುಷಿನ ಅರ್ಬಿ ಅವರಿ. ಇದು ಡೋಳ್ರಿ, ಅಂದ್ರ ಸಣ್ಣದು ಡೋಳ ಅದ ಇದು. ಮುತ್ಯ ದೇವ್ರ ಪೂಜೆ ಮಾಡಿದಾಗ ಅದು ವಾಪಸ್ತಾರ. ಸಣ್ಣ ಡೋಳ ಅದ ರೀ. ಸರಿ.
ಇದು
ಇಲ್ಲಿ ಮೂರು ಮಡೆಗಳವ ರೀ. ಒಂದಿಷ್ಟ ಭಾಂಡಿ ಇಟ್ಕೊಂಡಿನಿ. ಇವು ಮೂರ ಚೌಕಿ ಮಡಿಯವ. ನಮ್ ಗೌಡಗೂ ಬೇಕಾಲಾರ್ದು ವೇಸ್ಟ್ ಬುಕ್ಕಗಳವ ಇವು. ಅಂದ್ರ ಹತ್ತದರ ತಗೋತಾನ, ಹತ್ಲಿಲ್ಲ ಅಂದ್ರೆ ಇಲ್ಲೇ ಒಳಗ್ ತಂದಿಟ್ಟಾನ.
ಕಾಪಿ. ಕಾಪಿ.
ಇವು ತಳಗಿನ ಎರಡು ಮಾಡೋದಾಗಂತೂ ಏನು ಇಡಂಗಿಲ್ರಿ ನಾನು. ಇದೊಂದ ಎಣ್ಣೆ ಡಬ್ಬ, ಅಂದ್ರ ಎಣ್ಣೆ ಹೊಡೆ ಟೈಮಿಗೆ ಇಟ್ಟೆ ಹತ್ತದ ಇದು. ಅದಕ್ಕಾಗಿ ಇಲ್ಲೇ ಒಂದೆರಡು ಮೂಲಿಗೆ ಇಟ್ಬಿಟ್ಟಿನ. ಅದಕ್ಕ ಮ್ಯಾಲ ಇಟ್ರ ಸುಮ್ ಬೀಳಂಗಿತ್ತು ಅಂತ ಹೇಳಿ ಕಿಸಿಂದು. ಇದು ಶಿಲ್ಪ ಅದ ರೀ ಭಾಂಡಿ ಇಡೋದು. ಇದು ಹೊರಗೆ ಇಡ್ಬೋದಿತ್ತು, ಅಡಿಗೆ ಮನ್ಯಾಗ ಸುಮ್ಕುದ್ರ ಅಡಿಗೆ ಮನ್ಯಾಗ ಇಡ್ಬೋದಿತ್ತು. ಸುಮ್ಮನೆ ಎಲ್ಲ ಇದು ಆತದ ಖಾರಗಾತದ ಅಂತ ಹೇಳ್ಕಿಸಿಂದ್ರ ಇಲ್ಲೇ ಒಳಗೆ ತಂದು ಇಟ್ಟಿನ್ರಿ ನಾನು. ಜಾಸ್ತಿ ಏನು ಭಾಂಡಿ ಇಡಂಗಿಲ್ರಿ ನಾನು ಇದ್ರಾಗ, ಸುಮ್ ಸಿಗಿಸೀನಿ. ಇಲ್ಲೆಲ್ಲ ನಾನು ಭಾಂಡಿಗಳು ಅಂದ್ರ ಬೋಣಿಗಳದು ಏರ್ಸ್ಬಿಟ್ಟಿನ್ರಿ. ಜಾಸ್ತಿ ಡೈಲಿ ಅಂತೂ ಇವು ವಾಪಸ್ ಅವಲ್ಲ, ಸುಮ್ಮ ಯಾವಾಗಾರ ಕಾರ್ಯಕ್ರಮ ಇದ್ದಾಗ ಅಷ್ಟೇ ತೆಗಿತೀನಿ. ಇಲ್ಲೆಲ್ಲ ಸಣ್ಣ ಸಣ್ಣ ಈ ಕಡೆ ಎಲ್ಲ ಸಣ್ಣ ಇಟ್ಟಿನ್ರಿ. ಇಷ್ಟ ಚರ್ಗಿ ಮತ್ತ ಗಂಗಾಗಳು ಒಟ್ಟಿ ಬಿಟ್ಟಿನಿ. ಮೇಲಿನ ಬಾಟ ಇದೊಂದು ಬಾಟ ಫುಲ್ ಭಾಂಡಿನೇ ಒಟ್ಟಿದೇವ್ರಿ. ಅಂದ್ರ ಇದು ಒಂದೇ ಕೊಲೆ ಭಾಂಡಿ ಅವ, ಆಚೆಕಡೆನ ಆ ಕೊಲೆಗಂತೂ ಜಾಸ್ತಿ ಭಾಂಡಿಗಳಂತೂ ಇಲ್ಲ. ಸಣ್ಣ ಸಣ್ಣ ಭಾಂಡಿಗಳೆಲ್ಲ ಇದೇ ಕೊಲೆಗೆ ಅವ. ಇದೊಂದು ನಮ್ಮ ಮುತ್ಯಾಗ ಸುಮ್ಮ ಏನೋ ಮುತ್ಯ ಒಂದ್ ಸ್ವಲ್ಪ ಓದೋದು ಬರೋದು ಜಾಸ್ತಿ ರೀ. ಅಂದ್ರ ಬುಕ್ಕಗಳು ಹಿಂಗ ರಾಮಾಯಣ ಬುಕ್ಕ ಯಾವ ಎಲ್ಲಿ ಜಾಸ್ತಿ ಓದ್ತಾರ, ಹಂಗಾಗಿ ಇದೇ ಮಡನೆಗೆ ಇಟ್ಕೋತಾರ ಅವ್ರಿಗೆ. ಏನೇನ್ ಬೇಕು ಅವೆಲ್ಲ ಇದೇ ಮಣದಾಗ ಇರ್ತಾವ. ಇದು ಅಂತೂ ಮನೆಗೆ ಹೊಲ್ದಿದ್ರೆ ನಾನಿದು ಏನಾರೇ ಹಾಕಿಡ್ಲಿಕ್ಕ ಸಣ್ಣ ಸಣ್ಣ ಅಂತೇಳಿ. ಹಂಗಾಗಿ ಮುತ್ಯಾಗ ಸುಮ್ಮ ಏನಾರೇ ಇಂಥವು ಕಣ್ಣು ಹಾಕೋ ಟ್ಯೂಬ್ ಐತ, ಮತ್ತ ಪೆನ್ ಅದೆಲ್ಲ ಅವ್ರಿಗೆ ಏನ್ ಸಣ್ಣ ಸಾಮಾನು ಇರ್ತಾವೆಲ್ಲ ಇದ್ರಾಗೆ ಇಟ್ಬಿಡ್ತಾರೆ. ಮತ್ತ ನಮ್ ಜಟ್ಟು ಗಡು ಇಷ್ಟ ಪೆನ್ನ ಸೀಸ ಎಲ್ಲ ಇದ್ರಾಗೆ ಇಟ್ಬಿಡ್ತಾರ. ಇದು ರೆಡಿಮೇಡ್ ತಂದಿದಂತೂ ಏನಲ್ರಿ, ಮನೆಗೆ ಹೊಲ್ದಿದ್ದು ಇದಕ್ಕ. ಇಲ್ಲೆಲ್ಲ ಒಂದಿಷ್ಟು ಸಾಮಾನುಗಳು ಅವ ರೀ, ವೇಸ್ಟ್ ಏನು ಹತ್ಲಾರ್ದ ಸಾಮಾನುಗಳು ಇವು.
ಈ ಮಾಡದಾಗಂತೂ ಇದನ್ನು ಮಾಡಕ್ ಖುಲಾನೇ ಇರ್ತದ್ರಿ ಹಿಂಗೆ. ಮತ್ತ ಏನ್ರಿ ಎರಡು ಮಾಡೋದಾಗಂತೂ ಸಾಮಾನ್ಯ ರೀ. ತಳಗೊಂದು ಸಾಮಾನ್ಯ ಮಾಡೋ ಪ್ಯಾಕ್ ಅದ, ಇದನ್ನು ಮಾಡೋ ಪ್ಯಾಕ್ ಅದ ರೀ. ನೋಡ, ಜಗಲಿ ಕೋಲಿ ಅಂತೂ ಫುಲ್ ತೋರ್ಸಿನಿ. ಇನ್ನ ಆಚೆ ಕಡೆ ರೂಮ್ ತೋರಿಸ್ತೀನಿ ಬರ್ರಿ. ಇದೇ ರೀ ರೂಮ. ಇಲ್ಲೆಲ್ಲ ದೊಡ್ಡ ಸಾಮಾನುಗಳು ಅಂದ್ರ ಹಾಂಡ್ಯಾಗಳು ಮತ್ತ ವಟಗ ಬೋಗಣಿಗಳು ಇದೇ ರೂಮ್ನ್ಯಾಗ ಇಟ್ಟಿನ್ರಿ. ಆ ರೂಮ್ನ್ಯಾಗಂತೂ ಬರೇ ಸಣ್ಣ ಸಣ್ಣ ಇಟ್ಟೇ ಇಟ್ಟಿದ್ದ. ಇದು ಅಂತೂ ಇವೆಲ್ಲ ನಮ್ಮ ಅತ್ತಿಯವ್ರ ಕೈ ಮ್ಯಾಗಿನ್ರಿ ಇವು. ಇದು ಅಲ್ರಿ, ಇವೆಲ್ಲ ಇದ್ರಾಗೆಲ್ಲ ಹಪ್ಪಳ ಅದು ಶಾವ್ಗಿ ಹಾಕಿ ಬಾಯಿ ಕಟ್ಟಿಬಿಟ್ಟಿನಿ. ಯಾಕಂದ್ರ ಇವಕ್ ಮುಚ್ಚಾಣಿ ಇಲ್ಲಲ್ರಿ, ಆ ಸಲಕ್ಕಾಗಿ ಒಂದ್ ಅರ್ಬಿಲೆ ಕಟ್ಟಿಬಿಟ್ಟಿದ. ಇದೆಲ್ಲ ಹಿಂದಕಿನ ಕಾಲದ್ರಿ. ಈಗಿನ ಕಾಲದಾಗಂತೂ ಏನೋ ಇಂಥವು ಯಾರು ತೊಳಂಗ್ ಬಿ ಇಲ್ಲ. ನಮ್ಮ ಅತ್ತಿಯವ್ರ ಕೈ ಮ್ಯಾಗಿದ್ದಿದ್ದು ಹಾಂಡ್ಯ. ಇದೊಂದು ಹಾಂಡೆ ಅದ ರೀ. ಇದೊಂದು ಸಟ್ಟ ಅದ ರೀ. ಇದ್ರಾಗ ಒಂದಿಷ್ಟು ಹಪ್ಪಳ ಹಾಕಿಟ್ಟಿದ. ಇವು ಮತ್ತ ಬೊಗಣಿಗಳು ಅವ್ರಿ. ಇದೊಂದು ಸಿಲ್ವರ್ ಬೊಗಣಿ, ಯಾವ್ದೊಂದು ಬುಟ್ಟಿ ಮತ್ತ ಬೊಗಣಿ ಕಂಚಿಂದ್ರ ಅವೆರಡು, ಮೂರು ತಾಂಬೂರ ಹಾಂಡೆಗಳು ಅವರಿ ಇವು. ಇವು ಮೂರು ಅಂತೂ ತಾಂಬೂರ ಹಾಂಡೆಗಳು ಅವರು. ಈ ಕಡೆ ನನಗ ಎಲ್ಲ ಇವೆಲ್ಲ ಹಳಿ ಭಾಂಡೆ, ಹೊಸ ಭಾಂಡೆಗಳು ಯಾವರಿ ವಾಪಸ್ಲಾರ್ದು ಸುಮ್ಮನೆ ಯಾಕೆ ಒಟ್ಟದಂತ ಕಿಸಿಂದ ಅದೇ ಚೀಲದಾಗ ಹಾಕಿ ಕಟ್ಟಿಟ್ಟಿದ್ದೆವು. ಈ ಕಡೆ ವೇಸ್ಟ್ ಅರ್ಬಿಗಳದು ಎಲ್ಲ ಒಂದ್ ಸ್ವಲ್ಪ ಅಲ್ಲೇ ಕಟ್ಟಿಟ್ಟಿದ್ದೇವ್ರಿ. ಮತ್ತು ಈ ಕಿಟಕಿಯಾಗಂತೂ ಒಂದಿಷ್ಟು ಏನಾನ ಹತ್ಲಾರ ಸಾಮಾನು ಎಲ್ಲ ಮೇಲೆ ಇಟ್ಟು ಬಿಟ್ಟಿದ್ದೇವ್ರಿ ನಾವು. ಈ ಕಡೆ ಇಷ್ಟು ಬೊಗಣಿ ಅದೆಲ್ಲ ಕುಲ ಇರ್ತದಲ್ರಿ, ಹಾಗಾಗಿ ಬೊಗಣಿ ಅದೆಲ್ಲ ಡಬ್ಬ ಹಾಕ್ಬಿಟ್ಟಿನಿ. ಅವೆಲ್ಲ ವೇಸ್ಟ್ ಖರಾಬಾಗಿ ಡಬ್ಬಗಳೆಲ್ಲ ಅಲ್ಲೇ ಹಚ್ಚಿ ಬಿಟ್ಟಿದ್ದೇವ್ರಿ. ಇದೊಂದ ಕೂಲರ್ ಇದು ವೈರ್ ಅದ ಇದು. ಇವೆಲ್ಲ ಅವ್ರದ್ದು ಎತ್ತುಗಳಿಗೆ ಕೊಳ್ಳ ಕಟ್ಟವು ಸಾಮಾನುಗಳು ಇಲ್ಲೇ ತಂದು ಸಿಗಿಸ್ತಾರೆ, ಇದೇ ರೂಮ್ದಾಗೆ ಇಡ್ತಾರೆ ಎಲ್ಲ. ಇದಂತೂ ಜಟ್ಟು ಭಾಳ ಗ್ಯಾಸ್ ಅಷ್ಟ ಇದನ್ನೇ ಮಾಡಿಬಿಡಲ್ಲ ಸುಮ್ ಹೋದಾಗ ಕತ್ಲಾಗ ಬಂದ್ ಕಿಚಿಂದ ಎಲ್ಲ ಚಾಲು ಮಾಡೋದಿನು. ಆ ಸಲಕ್ಕಾಗಿ ಬೇಡ ಬೇಡ ಅಂತ ಕಿಸಿಂದ ಗ್ಯಾಸಿಂದ ಟಾಕಿ ಮತ್ತ ಗ್ಯಾಸ ಎಲ್ಲ ಎತ್ತಿ ತೆಗೆದಿಟ್ಬಿಟ್ಟಿನ್ರಿ. ಇದು ಅಂತೂ ಇಂಜನ್ ಅದ ರೀ. ಇದು ಅಂದ್ರ ಬಾಯಿ ನೀರ್ ಹೊಡೆಯೋದು ಇಂಜನ್ ಅದ ರೀ. ಈಗೇನ್ ಹತ್ತಲ್ಲ ಅಂತ ಹೇಳಿ ಕಿಸಿಂದ ಇಲ್ಲೇ ಕಲ್ ಮೇಲೆ ಎತ್ತಿ ಇಟ್ಟಿದ್ದೇವೆ ಇದಕ್ಕ ಮ್ಯಾಲ. ಮತ್ತ ಮೂಲಿಗೆ ಇವೆಲ್ಲ ಹತ್ಲಾರ ಸಾಮಾನಿ. ಇಲ್ಲಂತೂ ಒಕ್ಕಲ್ತನ ಸಾಮಾನಿ ಏನೇನು ಹತ್ತವ್ರಿ ಎಲ್ಲ ಹತ್ತವೆಲ್ಲ ಇದೆ ಚೀಲದಾಗ. ಮತ್ತ ಆ ಕಡೆ ಎಲ್ಲ ಇಟ್ಟು ಬಿಟ್ಟಾರ, ಇದೇ ಮೂಲೆಗೆ ಇಟ್ಟು ಬಿಟ್ಟಾರ್ರಿ ಅವರು ಹತ್ತಾವೆಲ್ಲ. ಇನ್ನ ಇದೆಲ್ಲ ಸರ ಹಗ್ಗ ರೀ. ಅಂದ್ರ ಗಾಡಿ ಕಟ್ಟಕ್ಕ ಅದು. ಈಗೇನ ಜಾಸ್ತಿ ಗಾಡಿ ಕಟ್ಕೊಂಡು, ಅವಾಗ ಗಾಡಿ ಕಟ್ಕೊಂಡು ಹೋಗಿ ಕಣಕಿ ತರ ಇತ್ತಂದ್ರ ಇದೇ ತೊಗೊಂಡ್ ಹೋಗ್ತಿರು. ಈಗ ಜಾಸ್ತಿ ಹತ್ತಂಗಿಲ್ಲ ಅಂತೇಳಿ ಮನ್ಯಾಗೆ ತಂದು ಸಿಗಿಸ್ಬಿಟ್ಟಾರ. ಇವನು ಎಲ್ಲ ಈಗ ಕಾರುಣಿ ಬಂತಲ್ರಿ, ಎತ್ತುಗಳ ಸಾಮಾನಿಗಳು ಇವು ಎಡ್ರದಾಗು ಎತ್ತುಗಳಿಗೆ ಎಲ್ಲ ಕಾರುಣಿ ಹಬ್ಬಕ್ಕ ಗ್ರ್ಯಾಂಡ್ ಆಗಿ ಮಾಡೋ ಎಲ್ಲ ಸಾಮಾನುಗಳು ಇದ್ರಾಗೆ ಹಾಕಿ ಇಲ್ಲೇ ಇಟ್ಬಿಟ್ಟಾರಿ. ಇದು ಅಂತೂ ನಮ್ ಚೆನ್ನಮ್ಮನ ಬ್ಯಾಗ ಮತ್ತ ಎಲ್ಲ ಸಂತಿಗೆ ಹೋಗೋ ಪಿಸ್ಬಿ ಅದು ಇದೇ ಫೋಟೋಕ್ಕೆ ಸಿಗಿಸ್ಬಿಟ್ಟಿನ್ರಿ.
ಎಲ್ಲ ಚಾಣಿಗಳಂತೂ ಇಲ್ಲೇ ಇಟ್ಬಿಟ್ಟಿನಿ ನಾನು. ಏನೋ ಯಾವ್ದಕ್ಕೆ ಯಾವ ಚಾಣಿ ಬೇಕು ಅದಿಷ್ಟೇ ತಗೋತೀನಿ. ಇದ್ರಾಗೆ ಒಂದಿಷ್ಟು ಎಲ್ಲ ಅರ್ಬಿಗಳು ಇದು ಅರಿ ಚಾದರಗಳದೆಲ್ಲ ಇಲ್ಲಿ ಕುರ್ಚಿ ಮೇಲೆ, ಅಂದರೆ ಹಳೆ ಕುರ್ಚಿ ಇತ್ತು, ಕುರ್ಚಿ ಮೇಲೆ ಇಟ್ಬಿಟ್ಟೀನಿ. ಬಟ್ಟಿ ಅಂತೂ ಇಲ್ಲಿ ಹಾಕ್ತೀನಿ ನಾನು, ಈಚೆ ಕಡೆ ಹಾಕ್ತೀನಿ. ಇಲ್ಲೆಲ್ಲ ಹುಡುಗರ ಬಟ್ಟಿ ಮತ್ತು ದೊಡ್ಡವ್ರ ಬಟ್ಟಿ ಇದೆ, ಬಟ್ಟೆಗಳೆಲ್ಲ ಇಲ್ಲೇ ಸಿಗಿಸ್ಬಿಡ್ತೀನಿ. ಈ ಮಾಡ್ದಾಗಂತೂ ಏನು ಇಡಂಗಿಲ್ಲ ನಾವು. ಇದೊಂದು ಇದನ್ನೇ ಇಟ್ಬಿಟ್ಟಿದ್ದೆವು, ಇಸ್ತ್ರಿ ಇಟ್ಬಿಟ್ಟಿದ್ದೆವು. ಅಲ್ಲಿ ಎಲ್ಲರದ್ದು ಬಟ್ಟೆ ಆಯ್ತು. ಈ ಮಾಡ್ದಾಗ ಇಷ್ಟು ಬಟ್ಟೆನೇ ಇಟ್ಬಿಡ್ತೀನಿ ರೀ. ಈ ಮಡ ಅಂತೂ ಖುಲ್ಲನೇ ಇರ್ತದ. ಇಲ್ಲಿಷ್ಟು ಕೌದಿ ಅದು ಹೊಸ ಹೊಸ ಕೌದಿಗಳೆಲ್ಲ ಚೀಲದಾಗ ಹಾಕಿಸಿಂದು ಇದೇ ಮಾಡದಾಗೆ ಪ್ಯಾಕ್ ಮಾಡೀನಿ. ಇಲ್ಲಿ ಯಾವ ನೋಡ್ರಿ, ಇವೆರಡು ಡಬ್ಬದಾಗಂತೂ ಒಂದ್ರದಾಗ ಗೋಧಿ ಹಿಟ್ಟ ಮತ್ತು ಒಂದ್ರ ಜಾಗದಾಗ ಜ್ವಾಳದ ಹಿಟ್ಟ. ಇವೆರಡು ಡಬ್ಬದಾಗ ಹಿಟ್ಟು ಹಾಕಿಟ್ಟೀನಿ ಈ ಕಡೆ. ಇವು ತಳಗಂತ ಇನ್ನು ಹೊರಗಿನ ರೂಮ್ ತೋರಿಸ್ತೀನಿ ಬರ್ರಿ. ಇದು ಅಂದ್ರೆ ಪಡ್ಸಲ್ಗೆ ರುಚಿಗಡದ ಹೊರಗಿಂದು. ಇವೆರಡು ಕೊಲಿ ಅಂತೂ ಜೋಡಿಲಿ ಅವ್ರಿ ಇವು. ಇಲ್ಲೇನವಲ್ರಿ, ಇವೆರಡು ಕೋಲಿ ಜೋಡಿಲಿ ಅವ. ಇವೆರಡ ಜೋಡಿಲಿ ಕೋಲಿ ಅದ. ಇದೊಂದು ಫುಲ್ ಏಕಟ್ ಬಿಟ್ಟು ಬಿಟ್ಟಿದ್ದೇವ್ರಿ. ಅಂದ್ರೆ ಇದಕ್ಕೆ ಪರ್ದಿಯನ್ನು ಎಳೆದಿಲ್ಲ. ಈ ಕಡೆ ಎಲ್ಲ ಚೀಲ ಹಚ್ಚಿದೆಲ್ಲ ತೋರಿಸಿನಲ್ರಿ ನಿಮ್ಗೆ ಹೋಮ್ ಟೂರ್ ಮಾಡಿ. ಇದು ನಡಬರ್ಕೇನು ಪರ್ದೆ ಎಳೆದಿಲ್ರಿ ಇದು. ಇವೆರಡು ಕೋಲಿ ಅದ್ರ ಇದೊಂದು ಏಕಟ್ ದೊಡ್ಡ ಕೋಲಿ ಅದ. ಒಳಗಿನ ಎರಡು ಕೋಲಿಗಂತೂ ಪಾಲಿಸ್ ಪರ್ಸಿಯವ ಅಂತ ಹೇಳಿನಲ್ರಿ ನಾನು. ಈ ಕೋಲಿಗಂತೂ ಪಾಲಿಸ್ ಪರ್ಸಿ ಅಲ್ರಿ, ರಬ್ ಪರ್ಸಿಯವ ಇದಕ್ಕೆ. ನೋಡ್ರಿ ನಮ್ದು ಫುಲ್ ಮನಿ ಇವತ್ತ. ಫುಲ್ ಮನಿ ನೋಡ್ರಿ. ಅವು ಎರಡು ಕೊಲಿ ಅಂತೂ ಜೋಡಿಲಿ ಅವಲ್ರಿ. ಇದೊಂದು ಎರಡ ಎದುರ ಏಕಟೆ ಫುಲ್ ಪರ್ದಿ ಎಳ್ದಿಲ್ರಿ ನಾವು ಇದಕ್ಕೆ. ಅವು ಎರಡು ಕೋಲಿ ಮರಿ ಮುಂದೆ ಇದೊಂದು ಏಕಟ್ ರೂಮ್ ಮಾಡಿ ಬಿಟ್ಟಿದ್ದೆವು. ಆ ಕಡೆ ಎಲ್ಲ ಚೀಲ ಹಚ್ಬಿಟ್ಟಿದ್ದೇವೆ ರೀ. ಆ ಕಡೆ ಏನು ಖುಲ್ಲ ಇಲ್ಲ. ಈ ಕಡೆ ಒಂದು ಸ್ವಲ್ಪ ಖುಲ್ಲಾದಾಗಿದು ಇದು ಎದುರಿನ ಕೋಲಿ ಅಂತೂ ಈ ಥರ ಅದ ನೋಡ್ರಿ ನಮ್ಮದು ಹೊರಗಿನ ಮನೆ ಅಂತೂ. ಈ ಕಡೆ ಒಂದು ಸ್ವಲ್ಪ ತೋರಿಸ್ತೀನಿ ನಿಂದಿರಿ ಈಗ. ಈ ಕಡೆದು ನೋಡ್ರಿ ಇದು ರೂಮ. ಈ ಕಡೆದಿಷ್ಟ ಖುಲ್ಲಾ ಅದ ರೀ. ಈ ಕಡೆ ಎಲ್ಲ ಚೀಲ ಹಚ್ಚಿಬಿಟ್ಟಿವಲ್ರಿ. ಈ ಕಡೆದೆಲ್ಲ ಫುಲ್ ಖುಲ್ಲಾ ಅದ ರೀ. ಎಲ್ಲ ಪತ್ರದ ಮನೆ ರೀ ನಮ್ಮ. ಮೂರು ಕೊಲಿದ್ರ ಮೂರು ಪತ್ರ ದೇವ. ಪತ್ರ ದೇವ ರೀ ಮೂರು ಇದ್ರ ಮೂರು. ಮತ್ತೊಂದು ಸಲ ಫುಲ್ ವಿಡಿಯೋ ತೋರಿಸ್ತೀನಿ ರೀ ನಿಮ್ಗೆ ಹೊರಗಿಂದ ನಮ್ದು ಎಷ್ಟು ಜಾಗ ಅದ ಅಂಥೇಳಿ. ಇಲ್ಲದ ನೋಡ್ರಿ, ಈಗ ಹೊರಗಿಂದ ಫುಲ್ ವಿಡಿಯೋ ತೋರಿಸುತ್ತೀನಿ ನಿಮ್ಗೆ. ಈ ಕಡೆ ಎತ್ತುಗಳು ಕಟ್ಟೋದು ದವಣಿ ಮತ್ತು ಇದಿಷ್ಟು ಹಂಗೆ ಉಳ್ದದ್ರಿ ಇದು. ಆ ಕಡೆಂತೂ ತೋರ್ಸಿನಲ್ರಿ, ಅದಿಷ್ಟು ಪತ್ರ ಅದ ಸುಮ್ ಕಟ್ಟಿಗೆದು ಇಡ್ಲಿಕ್ಕೆ. ಇದೊಂದು ಅಡಿಗೆ ಮನೆ. ಆ ಕಡೆ ನಿಂತು ತೋರಿಸ್ತೀನಿ ರೀ ನಿಮಗಿನ. ಅಂತೂ ಎದುರಿಗೆ ಅದ ರೀ ಇಲ್ಲಿ. ಇಲ್ಲದ ನೋಡ್ರಿ, ಇದಿಷ್ಟು ರೋಡ ಎದುರಿಗೆ ಅದ. ನೋಡ್ರಿ ಈಗ ಇಷ್ಟ ಅದ ರೀ. ಈ ಕಡೆ ಈ ಕಡೆಲ್ಲ ಕಲೀಲೆ ಕಟ್ಟಿದ್ದದ, ಹಾಗಾಗಿ ಇದಿಷ್ಟು ಪತ್ರ ಹಚ್ಚಿಬಿಟ್ಟಿದ್ದೆವು.